ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಾನಿ ನಾಯಕ್. KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಂದಿನ ಈ ವಿಡಿಯೋದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದ ಪುರಾಣ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಭದ್ರಕಾಳಿ ದೇವಿಯ ಇತಿಹಾಸದ ಬಗ್ಗೆ ನೋಡೋಣ. ಭದ್ರಕಾಳಿ ದೇವಾಲಯವು ಭಾರತದ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿರುವ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ಹಿಂದೂ ದೇವತೆ ಕಾಳಿಯ ಒಂದು ರೂಪವಾದ ಭದ್ರಕಾಳಿಗೆ ಸಮರ್ಪಿತವಾಗಿದೆ. ಇದು ಕರ್ನಾಟಕ ರಾಜ್ಯದ ಗೋಕರ್ಣದಲ್ಲಿರುವ ಜನಪ್ರಿಯ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಮಹಾಬಲೇಶ್ವರ ದೇವಾಲಯದ ಸಂಕೀರ್ಣದ ಭಾಗವಾಗಿದೆ. ದಂತಕಥೆಯ ಪ್ರಕಾರ ಈ ದೇವಾಲಯವನ್ನು ಮಾರ್ಕಂಡೇಯ ಎಂಬ ಬ್ರಾಹ್ಮಣ ಪುರೋಹಿತರು ನಿರ್ಮಿಸಿದರು. ಅವರ ಕನಸಿನಲ್ಲಿ ದೇವತೆ ಅವರಿಗೆ ಕಾಣಿಸಿಕೊಂಡು ಅದರ ಗೌರವಾರ್ಥವಾಗಿ ದೇವಾಲಯವನ್ನು ನಿರ್ಮಿಸುವಂತೆ ಸೂಚಿಸಿದರು. ಈ ದೇವಾಲಯವನ್ನು ಕ್ರಿಸ್ತಶಕ 4ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ. ಇದು ದ್ರಾವಿಡ ಮತ್ತು ಹೊಯ್ಸಳ ಶೈಲಿಗಳ ಅಂಶಗಳನ್ನು ಸಂಯೋಜಿಸುವ ವಿಶಿಷ್ಟ ವಾಸ್ತುಶಿಲ್ಪ ಶೈಲಿಗೆ ಹೆಸರುವಾಸಿಯಾಗಿದೆ. ಈ ದೇವಾಲಯದ ಇತಿಹಾಸವು ಹಲವಾರು ಪೌರಾಣಿಕ ಕಥೆಗಳೊಂದಿಗೆ ನಿಕಟವಾಗಿ ಸಂಬಂಧಿಸಿದೆ. ಪುರಾಣ ಕಾಲದಲ್ಲಿ ರಕ್ಕಸರ ಉಪಟಳ ಹೆಚ್ಚಾದಾಗ ದೇವಿಯು ಒಂದಲ್ಲ ಒಂದು ಅವತಾರವನ್ನು ತಾಳಿ ಲೋಕಕಲ್ಯಾಣವನ್ನು ಮಾಡಿದ್ದಾರೆ. ಒಂದು ಕಥೆಯ ಪ್ರಕಾರ ಲಂಕಾಪತಿ ರಾವಣನು ತನ್ನ ಪತ್ನಿ ಉಮಾದೇವಿಯನ್ನು ತ್ಯಜಿಸಿದನು. ಈ ಸಂದರ್ಭದಲ್ಲಿ ದೇವಿ ಉಮಾ ಗೋಕರ್ಣದಲ್ಲಿ ನೆಲೆಸಿದಳು. ಇದರಿಂದ ಭದ್ರಕಾಳಿ ದೇವಾಲಯ ಸ್ಥಾಪನೆಯಾದುದು. ಮತ್ತೊಂದು ಕಥೆಯಲ್ಲಿ ವೇತ್ರಾಸುರ ಎಂಬ ದೈತ್ಯನು ಮೂರು ಲೋಕಗಳನ್ನು ವಶಪಡಿಸಿಕೊಂಡಾಗ ತ್ರಿಮೂರ್ತಿಗಳು ಉಗ್ರರಾಗಿ ಅವರ ಉಗ್ರತ್ವದಿಂದಲೇ ಒಂದು ಅಮೋಘ ಕಾಂತಿಯು ಹೊರಹೊಮ್ಮಿ ಆ ಕಾಂತಿ ತಟ್ಟನೆ ಹೆಣ್ಣಿನ ರೂಪವನ್ನು ತಾಳುತ್ತದೆ. ವೇತ್ರಾಸುರ ಎಂಬ ರಕ್ಕಸನನ್ನು ಸಂಹರಿಸಲು ದೇವಿಯೇ ತಕ್ಕವಳೆಂದು ತಿಳಿದು ದೇವಾನುದೇವತೆಗಳು ಎಲ್ಲ ಶ್ರೇಷ್ಠ ಆಯುಧಗಳನ್ನು ಮತ್ತು ಶಕ್ತಿಯನ್ನು ದೇವಿಗೆ ಧಾರೆ ಎರೆದರು. ಹೀಗೆ ಒಂದೊಂದು ಆಯುಧಗಳನ್ನು ದೇವಾನುದೇವತೆಗಳಿಂದ ಪಡೆದು ಸರ್ವಾಯುಧಗಳಿಂದ ಅಲಂಕರಿಸಿದಂತಹ ಈ ಸ್ತ್ರೀ ಶಕ್ತಿ ದೇವಿಯನ್ನು ಜಯಿಸುವುದು ಮೂರು ಲೋಕದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲದಿರುವುದರಿಂದ ದೇವಿಗೆ ದುರ್ಗೆ ಎಂದು ಕರೆಯಲಾಯಿತು. ವೇತ್ರಾಸುರನನ್ನು ಸಂಹರಿಸಿದ ದುರ್ಗೆ ಅನಂತರ ಭದ್ರಕಾಳಿಯಾಗಿ ಶುಂಭ ನಿಶುಂಭ ಎಂಬ ಮತ್ತಿಬ್ಬರು ರಕ್ಕಸರನ್ನ ಸಹ ಸಂಹರಿಸಿಬಿಟ್ಟಳು.
ಹೀಗೆ ತಾನು ಬಂದಂತಹ ಕಾರ್ಯವನ್ನು ಪೂರ್ಣಗೊಳಿಸಿದ ಭದ್ರಕಾಳಿ ದೇವಿಯು ಶಿವನ ಅಪ್ಪಣೆಯ ಮೇರೆಗೆ ಗೋಕರ್ಣ ಕ್ಷೇತ್ರದಲ್ಲಿ ಆಗಮಿಸಿ ರಕ್ತಸಿಕ್ತ ಆಯುಧಗಳನ್ನು ಕಾಳಿಹ್ರದ ಎಂಬ ತೀರ್ಥದಲ್ಲಿ ತೊಳೆದಳು. ನಂತರ ಶಿವನ ಆಜ್ಞೆಯ ಮೇರೆಗೆ ಭದ್ರಕಾಳಿ ದೇವಿ ಎಂದು ಗೋಕರ್ಣ ಕ್ಷೇತ್ರದಲ್ಲಿ ದಕ್ಷಿಣಾಭಿಮುಖವಾಗಿ ನಿಂತು ಕ್ಷೇತ್ರ ರಕ್ಷಣೆಯ ಕಾರ್ಯವನ್ನು ಮಾಡುತ್ತಾ ಇಲ್ಲಿ ನೆಲೆ ನಿಂತಿದ್ದಾಳೆ. ಈ ದೇವಾಲಯದ ವೈಶಿಷ್ಟ್ಯಗಳು ಏನೆಂದರೆ, ದೇವಾಲಯದ ಪ್ರವೇಶ ದ್ವಾರದಲ್ಲಿ ಎರಡು ಸಿಂಹಗಳು ಮತ್ತು ಎರಡು ಯೋಧರ ಪ್ರತಿಮೆಗಳು ದೇವಿ ಭದ್ರಕಾಳಿಯ ಶಕ್ತಿಯನ್ನು ಪ್ರತಿಬಿಂಬಿಸುತ್ತವೆ. ದೇವಿಯ ವಿಗ್ರಹವು ದೊಡ್ಡ ಕಣ್ಣುಗಳು, ನಾಲ್ಕು ಕೈಗಳಲ್ಲಿ ಆಯುಧಗಳನ್ನು ಹಿಡಿದಿರುವ ಭಯಾನಕ ರೂಪದಲ್ಲಿ ಕಾಣಿಸಿಕೊಳ್ಳುತ್ತದೆ. ಭಯಂಕರ ನಾಲಿಗೆ, ಕೋರೆ ಹಲ್ಲುಗಳನ್ನು ಹೊಂದಿರುವ ಈ ದೇವಿಯನ್ನ ಮಹಾಕಾಳಿ, ದಕ್ಷಿಣ ಕಾಳಿ ಎಂದು ಸಹ ಕರೆಯಲಾಗುತ್ತದೆ. ದಕ್ಷಿಣಾಭಿಮುಖವಾಗಿ ನಿಂತು ಖಡ್ಗ, ತ್ರಿಶೂಲ, ಡಮರು ಹಾಗೂ ವಾನಪಾತ್ರೆಗಳನ್ನು ಧರಿಸಿರುವಂತಹ ಈ ದೇವಿಯ ಪ್ರತಾಪವು ಶ್ರೀ ಮಹಾಬಲೇಶ್ವರಗಿಂತಲೂ ಅಧಿಕವಾಗಿದೆ ಎಂಬುದು ಪ್ರತೀತಿ ಇದೆ. ಈ ದೇವಿಯ ಕತೆ ಉಲ್ಲೇಖವನ್ನು ಗೋಕರ್ಣ ಖಂಡ ಎಂಬ ಪುರಾಣದಲ್ಲಿ ವಿವರಿಸಲಾಗಿದೆ. ದೇಶದ ಪ್ರಾಚೀನ ಶಕ್ತಿ ಸ್ಥಳಗಳಲ್ಲಿ ಒಂದಾದ ಗೋಕರ್ಣ ಭದ್ರಕಾಳಿ ಅಮ್ಮನವರ ದೇವಾಲಯವು ಪ್ರಮುಖವೆನಿಸಿಕೊಂಡಿದೆ. ಈ ದೇವಾಲಯವು ಭಾರತದಾದ್ಯಂತ ವಿಶೇಷವಾಗಿ ವಾರ್ಷಿಕ ಭದ್ರಕಾಳಿ ಹಬ್ಬದ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುತ್ತಾರೆ. ಧಾರ್ಮಿಕ ಮಹತ್ವವನ್ನು ಹೊರತುಪಡಿಸಿ ಭದ್ರಕಾಳಿ ದೇವಾಲಯವು ಒಂದು ಜನಪ್ರಿಯ ಪ್ರವಾಸಿ ಸ್ಥಳವಾಗಿದೆ ಮತ್ತು ಪ್ರಶಾಂತ ಮತ್ತು ಶಾಂತಿಯುತ ಪರಿಸರಕ್ಕೆ ಹೆಸರುವಾಸಿಯಾಗಿದೆ. ಈ ದೇವಾಲಯದಲ್ಲಿ ನವರಾತ್ರಿಯಂದು ಉತ್ಸವ ನಡೆಯುತ್ತದೆ. ನವರಾತ್ರಿ ಹಬ್ಬದ 9 ದಿನಗಳ ಕಾಲ ವಿಧ ವಿಧವಾದ ಅಲಂಕಾರಗಳಿಂದ ದೇವಿಯನ್ನು ಶೃಂಗರಿಸಲಾಗುತ್ತದೆ. 9 ದಿನ ದೇವಿ ಅಲಂಕಾರಗಳು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಟ, ಕೂಷ್ಮಾಂಡದೇವಿ, ಸ್ಕಂದ ಮಾತಾದೇವಿ, ಕಾತ್ಯಾಯಿನಿ ದೇವಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧರಾತ್ರಿ ದೇವಿಯ ಅಲಂಕಾರವನ್ನು ಮಾಡಿ ಪೂಜಿಸಲಾಗುತ್ತದೆ. ಅಶ್ವಯುಧ ಮಾಸದಲ್ಲಿ ದೇವಿಯನ್ನು ಅಲಂಕಾರವನ್ನು ಮಾಡಿ ಅತ್ಯಂತ ವಿಜೃಂಭಣೆಯಿಂದ ಪೂಜೆಯನ್ನು ಮಾಡಲಾಗುತ್ತದೆ.
ಪ್ರತಿ ವರ್ಷ ಭದ್ರಕಾಳಿ ದೇವಿಯ ಬಂಡಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಭಕ್ತಾದಿಗಳು ಬಂಡಿ ಹಬ್ಬದ ಸಂದರ್ಭದಲ್ಲಿ ಹರಕೆ ಸೇವೆಯನ್ನು ಮಾಡುತ್ತಾರೆ. ಹೀಗೆ ಭದ್ರಕಾಳಿ ದೇವಿಯು ಈ ಕ್ಷೇತ್ರವನ್ನು ಹಾಗೂ ಇಲ್ಲಿಯ ಜನರನ್ನು ರಕ್ಷಿಸುತ್ತಿದ್ದಾಳೆ.